Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ. ಇದು ಬಂದು ನಿನ್ನೆ ವಿಡಿಯೋಗೆ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ನೋಡ್ತಾ ಇರ್ಬೋದು ಈ ಥರ ರಂಗೋಲಿ ನಾನು ಯಾವಾಗಲೂ ಮಂಗಳವಾರ ಶುಕ್ರವಾರ ತಪ್ಪಿಸಲ್ಲ. ನೀವು ಅಂದ್ಕೊಳ್ಬೋದು ಇದೊಂದೇ ನಾನು ನಿಮಗೆ ಬರೋದು ಅಂತ. ಇದು ಮಂಗಳವಾರ ಶುಕ್ರವಾರ ಹಾಕಿದರೆ ತುಂಬ ಒಳ್ಳೆಯದು. ಹಂಗಾಗಿ ನಾನು ಇದನ್ನು ಯಾವುದೇ ಕಾರಣಕ್ಕೂ ತಪ್ಪಿಸಲ್ಲ. ಇವಾಗ ಬಂದುಬಿಟ್ಟು ಎಡೆಗೆ ಅನ್ನ ಮಾಡ್ತಾಯಿದ್ದೀನಿ. ಪೂಜೆ ಅಂತೂ ಮನೆಯಲ್ಲಿ ಮುಗೀತು. ಮೊಸರನ್ನ ಎಡೆ ತಗೊಂಡು ಹೋಗ್ಬೇಕಲ್ವ, ಹಾಗಾಗಿ ಇವತ್ತು ಫಸ್ಟ್ ಅನ್ನ ಮಾಡಿಬಿಟ್ಟು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಮೇಲೆ ಏನಾದರೂ ಬೇರೆ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ವೇದ ಪಾಪುಗೆ ಈ ಥರ ವೈಟ್ ಟೀ ಶರ್ಟು, ಯಾಕಂದರೆ ನನ್ನ ಡ್ರೆಸ್ಸಿಗೂ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಬಂದುಬಿಟ್ಟು ಎಲ್ಲ ಪಟ್ಲಿ ಕುರಿ ಎಲ್ಲ ಹಿಡ್ಕೊಂಡು ಹೋಗ್ತಾ ಇದ್ವಿ. ಮನೇಲಿ ಹೋಗಿ ಹಿಡ್ಕೊಂಡು ಹೋಗಿ ಪೂಜೆ ಮಾಡಿ ಆಮೇಲೆ ತಗೊಂಡು ಹೋಗ್ತಾ ಇರೋದು. ನಮ್ಮ ನೇತ್ರ ಕೂಡ ಅದೇ ಟೈಮಿಗೆ ಸರಿಯಾಗಿ ಬಂದಳು. ಇವಾಗ ಬಂದು ಈ ಥರ ನಾವು ಅಮ್ಮನ ಹೆಸ್ರು ಹೇಳ್ಕೊಂಡು ಈ ಥರ ಪೂಜೆ ಮಾಡ್ತಾ ಇರ್ತೀವಿ. ಪ್ರತಿ ಮಂಗಳವಾರ ಶುಕ್ರವಾರ ಈ ಥರ ಎಡೆ ಇಟ್ಟು ಮಕ್ಳಿಗೆ ಯಾರಿಗಾದ್ರೂ ಹುಷಾರಿಲ್ಲದೆ ಆದರೆ ಮೊಸರನ್ನ ಆಗಿರ್ಬೋದು, ಪಾಯಸ, ಅನ್ನ ಸಾರು, ಹೋಳಿಗೆ ಈ ಥರ ಎಲ್ಲ ಮಾಡಿಬಿಟ್ಟು ಎಡೆ ಮಾಡಿ ಇಡೋವಂಥದ್ದು. ದಯವಿಟ್ಟು ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಿಂಗೆ ಎಲ್ಲರೂ ನಮ್ಮ ತೋಟದಲ್ಲಿ ಎಷ್ಟು ಜನ ಇದ್ದೀವಿ ಅಷ್ಟು ಜನನೂ ಮನೆಯಿಂದ ಬಂದು ಹೂವು ಹಣ್ಣು ಇಟ್ಟು ಕಾಯಿ ಒಡೆಸಿ ಪೂಜೆ ಮಾಡ್ಕೊಂಡು ಹೋಗೋವಂಥದ್ದು. ಮತ್ತು ಇದರ ಆಪೋಸಿಟ್ಟೇ ನಾವು ಇವಾಗ ಕುರಿ ಕಡಿಯೋವಂಥದ್ದು ಎಲ್ಲರೂ ನೋಡ್ತಾ ಇರ್ಬೋದು. ಈ ರೀತಿ ಪೂಜೆ ಮಾಡ್ತಾ ಇದ್ವಿ. ಇದು ನಮಗೆ ಮರ ಅಷ್ಟೇ ಅಲ್ಲ, ನಮ್ಮ ಪ್ರತೀತಿ ಪ್ರಕಾರ ಇದು ನಮಗೆ ದೇವರಂತ, ದೇವ್ರ ರೂಪನೇ ಅಂತ ಹೇಳ್ಬೋದು. ಇದು ಹಿಂದ್ಲಿಂದನೂ ಅಂದರೆ ನಮ್ಮ ಅಜ್ಜಿ ತಾತ ಅವ್ರ ಕಾಲದಿಂದನೂ ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವಾಗ ಬಂದು ನಾನು ಪೂಜೆ ಮಾಡ್ತಾಯಿದ್ದೀನಿ. ಎಲ್ರದ್ದು ಆಯಿತು. ಇನ್ನು ನಾನು ಇನ್ನು ನಮ್ಮ ಅಕ್ಕ ಇದ್ದೀವಿ. ಅವರು ಅವ್ರದ್ದಾದ್ಮೇಲೆ ಮಾಡೋಣ ಅಂತ ನಿಂತಿದ್ದೆ ಇಷ್ಟೊತ್ತು. ಇವಾಗ ನಂದು ಪೂಜೆ. ಸ್ವಲ್ಪ ನೀರು ಚಿಮುಕಿಸಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡೋಂಥದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು ಹೂವು. ಇಲ್ಲಿ ಪಕ್ಕದಲ್ಲೇ ಬಂದುಬಿಟ್ಟು ಮಕ್ಕಳನ್ನೆಲ್ಲ ಸುತ್ತ ತಿರುಗಿಸಿ ಬೇವಿನ ಸೊಪ್ಪು ಇಳಿಸಿ ತಿರುಗಿಸ್ಬಿಟ್ಟು ಎಲ್ಲರೂ ಹೋಗಿ ನಿಂತಿದ್ದಾರೆ ಪೂಜೆ ಆಗಿರೋರೆಲ್ಲ. ಇನ್ನು ನಾನು ನಮ್ಮ ಅಕ್ಕ ಇದ್ದೀವಿ ಅಷ್ಟೇ. ವರ್ಷ 8, 8:30 ಅಷ್ಟೊತ್ತಿಗೆ ಈ ಥರ ಪೂಜೆ ಎಲ್ಲ ಆಗ್ತಾಯಿತ್ತು. ಇವಾಗ ಬಂದು ಈ ವರ್ಷ ಬಂದು ಒಂದು 9:30 ಆಗಿದೆ, ಇನ್ನೂ ಆಗಿಲ್ಲ. ಮಕ್ಕಳಿಗೆಲ್ಲ ಎತ್ಕೊಂಡ್ಬಿಟ್ಟು ಕೈಯಲ್ಲಿ ಬೇವಿನ ಸೊಪ್ಪು ಇಳಿಸ್ಬಿಟ್ಟು ಸುತ್ತು ತಿರುಗಿಸಿ ಅಂದರೆ ಪ್ರದಕ್ಷಿಣೆ ಹಾಕಿಸಿ ಪೂಜೆ ಆದ ತಕ್ಷಣ ಈ ಕೆಲಸ ಮಾಡೋದು ನೋಡ್ತಾ ಇರ್ಬೋದು. ನಂದು ಇನ್ನೇನು ಕಾಯಿ ಒಂದು ಒಡೆಸಿ ಪೂಜೆ ಮಾಡಿದರೆ ಮುಗೀತು. ಇವರು ಬಂದು ನಮ್ಮ ಅಜ್ಜಿ, ನೆಕ್ಸ್ಟು ನಮ್ಮ ಅಕ್ಕ ನಮ್ಮ ಅಜ್ಜಿ ಇವರೆಲ್ಲ ಪೂಜೆ ಮಾಡಿದರೆ ಆಯಿತು.
ಇನ್ನು ಕೆಳಗಡೆ ಏನು ನಮ್ಮವರೇ ಎಲ್ಲ ನಿಂತಿದ್ದಾರೆ, ಅವ್ರದ್ದೆಲ್ರದ್ದು ಪೂಜೆ ಆಗಿದೆ. ಇನ್ನು ಲಾಸ್ಟ್ ನಾವೇನೆ ಇದೆಲ್ಲ ಮುಗಿಸ್ಕೊಂಡು ಬೇಟೆ ಕಡ್ಕೊಂಡು ಮನೆ ಹತ್ರ ಹೋಗುವಂಥದ್ದು. ವೇದು ಪಾಪ ಒಬ್ಬನೇ, ಮಧುರ ವಿನು ಇದ್ದಿದ್ದರೆ ಅವರು ಕೂಡ ಬರ್ತಾಯಿದ್ರು, ಪ್ರತಿ ವರ್ಷ ಇರ್ತಾಯಿದ್ರು. ಇನ್ನು ಎಕ್ಸಾಮ್ ಟೈಮ್ ಅಲ್ವಾ ಮಕ್ಕಳು ಅಂದಮೇಲೆ ಪ್ರತಿ ವರ್ಷವೂ ಇದೇ ಟೈಮಲ್ಲಿ ಎಕ್ಸಾಮ್ ಆಗಿರುತ್ತೆ, ಹಂಗಾಗಿ ಯಾರೂ ಬರಲ್ಲ. ಮಕ್ಕಳು ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಮಧುರ ವಿನು ಏನೇ ಆದರೂ ಪೂಜೆ ಮಾಡೋ ಟೈಮಲ್ಲಿ ನನಗೆ ನೆನಪಾಗಿದ್ದು, ಇನ್ನು ಮಧುರ ಇದ್ದಿದ್ದರೆ ಅವರು ಕೂಡ ಬರ್ತಾಯಿದ್ರಲ್ಲ ಅಂತ ಹೇಳ್ಬಿಟ್ಟು ಅನ್ನಿಸ್ತು. ಇವಾಗ ಬಂದು ಇದು ಕುರಿ ಕಡಿಯೋಂಥ ಕಂದ್ಲಿ, ಇದಕ್ಕೆ ಬಟ್ಟಿಟ್ಟಿರಲಿಲ್ಲ, ಹಂಗಾಗಿ ಇವಾಗ ನೆನಪು ಮಾಡಿಕೊಂಡು ಇಡ್ತಾ ಇದ್ದೀವಿ ಪೂಜೆ ಮಾಡೋ ಟೈಮಲ್ಲಿ. ನಮ್ಮ ಅಜ್ಜಿ ಹೇಳ್ಬಿಟ್ಟು ಇಡಿಸ್ತಾ ಇದ್ದಾರೆ. ಫಸ್ಟ್ ಇದಕ್ಕೆ ಅರಶಿನ ಕುಂಕುಮ ವಿಭೂತಿ ಇಡು ಅಂತ ಹೇಳಿದರು. ನಾನು ವಿಭೂತಿ ತಂದಿರಲಿಲ್ಲ, ಹಾಗಾಗಿ ಅರಶಿನ ಕುಂಕುಮ ಅಷ್ಟೇ ಇಟ್ಟೆ. ಮತ್ತು ನಮ್ಮ ಅಜ್ಜಿ ಹತ್ರ ಇತ್ತು, ಅಂದರೆ ನಮ್ಮ ಅಕ್ಕರ ಜೊತೆ ಅರಶಿನ ಕುಂಕುಮ ತಂದಿದ್ರಲ್ಲ ಅದರಲ್ಲಿ ತಗೊಬಂದಿದ್ರು, ಹಂಗಾಗಿ ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿಸಿದ್ರು. ಇವಾಗ ಈ ಥರ ತುಂಬ ಚೆನ್ನಾಗಿ ಪೂಜೆ ಆಯಿತು. ಈ ವರ್ಷ ಎಲ್ಲರೂ ಒಂದೇ ಟೈಮಲ್ಲಿ ಬಂದು ಪೂಜೆ ಮಾಡ್ಕೊಂಡಿದ್ರಿಂದ ಇವಾಗ ಬಂದ್ಬಿಟ್ಟು ಈ ಕಡೆ ಮರ ಏನಿದ್ರೆ ಅದು ಆಪೋಸಿಟ್ಟೇ ಬಂದ್ಬಿಟ್ಟು ಕುರಿ ಎಲ್ಲ ಹಿಡ್ಕೊಂಡು ನಿಂತಿದ್ದಾರೆ, ಕುರಿನೆಲ್ಲ ಕಡಿಯೋಂಥದ್ದು. ಇದು ಬಂದುಬಿಟ್ಟು ನಮ್ಮ ಮಾವ ಅವ್ರದ್ದು, ದೊಡ್ಡ ಮಾವ ಅವ್ರದ್ದು ಪಟ್ಲಿ. ಅಲ್ಲಿ ಹುಣ್ಸೆಕಟ್ಟೆಯಲ್ಲೇ ತೊಗೊಂಡು ಬಂದಿದ್ರು ಅವರು. ನಿನ್ನೆ ಇನ್ನೂ ಬಂದರು ಅವರು. ಅವರು ಹಬ್ಬ ಹರಿದಿನಗಳಷ್ಟೇ ಬರೋವಂಥದ್ದು, ಪ್ರತಿ ವರ್ಷ ಏನು ಬರಲ್ಲ ಅವರು. ಇನ್ನು ಫಸ್ಟ್ನೇ ಬೇಟೆನೇ ಇದು. ನಮ್ಮ ಮನೆಯವರು ಕಡಿಯೋದಕ್ಕೆ ರೆಡಿಯಾಗಿದ್ದಾರೆ. ಹಿಂಗೆ ಒಂದೊಂದೇ ಕುರಿ ಹಿಡ್ಕೊಂಡು ಬಂದು ನಮ್ಮದು ಕೂಡ ನಮ್ಮ ಹಿಂದೆ ನಮ್ಮ ತಮ್ಮಣ್ಣ ಏನು ಹಿಡ್ಕೊಂಡಿದ್ದಾನೆ ಅದೇನೇ ಕುರಿನೇ ಕಡಿಬೇಕು ಅಂತ ಡಿಸೈಡ್ ಆಯಿತು. ಹಾಗಾಗಿ ಕುರಿನೇ ಕಡಿತಾ ಇದ್ದೀವಿ. ಪಟ್ಲಿ ಕಡಿಬೋದಾಗಿತ್ತು, ಯಾಕಂದರೆ ಅದು ಅಷ್ಟೊಂದು ತೂಕ ಬರಲ್ಲ ಅಂತ ಹೇಳ್ಬಿಟ್ಟು. ಜನ ಕೂಡ ನಮಗೆ ಜಾಸ್ತಿನೇ ಬರ್ತಾರೆ, ನಮ್ಮ ಮನೆಯವ್ರ ಫ್ರೆಂಡ್ಸು ಅವರೆಲ್ಲ. ಹಂಗಾಗಿ ಇವಾಗ ಬಂದುಬಿಟ್ಟು ಇದು ನಮ್ಮದು ಹಿಡ್ಕೊತಾ ಇದ್ದಾರೆ ನಮ್ಮವರು. ಪ್ರತಿ ಮನೆಗೂ ಒಂದೊಂದು ಕುರಿ, ಯಾರೂ ಅಂತ ಆ ಥರ ಏನಿಲ್ಲ, ಎಲ್ಲರ ಮನೇಲೂ ಒಂದೊಂದು ಬೇಟೆ. ಇನ್ನು ನಮ್ಮ ಮನೆಯವ್ರು ಇವತ್ತು ರಜೆ ಹಾಕಿದ್ದಾರೆ ಹಬ್ಬ ಆಗಿರೋದ್ರಿಂದ. ಇವಾಗ ಎಲ್ಲನೂ ಒಂದೊಂದೇ ಕುರಿಗಳನ್ನ ಕಡಿತಾ ಇದ್ದಾರೆ. ಅಂದರೆ ಅಷ್ಟು ಏನು ಇವರೇ ಕಡ್ದಿಲ್ಲ, ನಮ್ಮ ಒಂದು ಮೂರು ಅಂತ ಅನ್ಸುತ್ತೆ ಅಷ್ಟೇ. ಆಮೇಲೆ ನಮ್ಮ ಅಣ್ಣ ಅವರು ಕಡ್ದಿದ್ದಾರೆ. ನಮ್ಮ ಅಜ್ಜಿನ ಹಿಂದೆ ಹೋಗು ಹಿಂದೆ ಹೋಗು ಅಂತ ಹೇಳ್ತಾ ಇದ್ರು. ವೇದು ಪಾಪ ಅಂತೂ ಇದೇ ಫಸ್ಟ್ನೇ ವರ್ಷ ಅವನಿಗೆ ನೆನ್ಪಿಟ್ಕೊಳ್ಬೇಕು ಅಂತಂದರೆ ನೋಡ್ತಾ ಇರೋ ಅಂಥದ್ದು. ಅವನು ಕೂಡ ನೋಡಿ ಹೆಂಗೆ ಕಡಿತಾ ಇದ್ದಾರೆ ಅಂತಂದು ನೋಡ್ತಾ ಇದ್ದಾನೆ ಬಾಯಿ ಬಿಟ್ಕೊಂಡು. ಹಿಂಗೆ ಜನ ಎಲ್ಲರೂ ನಮ್ಮವರೇನೆ, ಬೇರೆ ಯಾರೂ ಇಲ್ಲ. ಇವಾಗ ಬಂದು ಎಲ್ಲ ಕಡ್ಕೊಂಡ್ಬಿಟ್ಟು ಅವ್ರವ್ರ ಮನೆ ಹತ್ರ ಅವರು ತಗೊಂಡೋಗಿ ಎಲ್ಲ ಚರ್ಮ ಎಲ್ಲ ತಕ್ಕೊಂಡು ಇದು ಮಾಡೋಂಥದ್ದು.
ಇವಾಗ ಬಂದುಬಿಟ್ಟು ಇದೇ ಕುರಿ ನಾವಿವಾಗ ಮನೆ ಹತ್ರ ಹಿಡ್ಕೊಂಡು ಹೋಗೋವಂಥದ್ದು. ಮನು ಬಂದಿದ್ದಾನಲ್ವ, ಮನು ಮತ್ತು ಅವ್ರ ಅಪ್ಪಾಜಿ ಹಿಡ್ಕೊಂಡು ಬರ್ತಾರೆ. ಇನ್ನು ವೇದು ಪಾಪುನ ನಮ್ಮ ನೇತ್ರ ಎತ್ಕೊಂಡಿದ್ದಾಳೆ. ನಾನು ಮನೆಗೆ ಹೋಗ್ತಾ ಇದ್ದೀನಿ. ಎಲ್ಲ ಮುಗೀತು. ಇನ್ನು ಭಾಳ ಹೊತ್ತು ಕುರಿ ಕಡಿದ ಮೇಲೆ ಅಲ್ಲಿ ಇರಬಾರ್ದು ಅಂತ ಹೇಳ್ತಾರಲ್ಲ, ಹಂಗಾಗಿ ನನ್ನ ನೇತ್ರ ಬಂದುಬಿಟ್ಟು ಕೊತ್ತಂಬರಿ ಎಲ್ಲ ಸೋಸ್ಕೊತ ಇದ್ದಾಳೆ. ಈಗ ನಮ್ಮ ಪದ್ದುನೂ ಕೂಡ ಬಂದರು. ಇವಾಗ ಅವ್ರು ಬಂದ ತಕ್ಷಣವೇ ಅಲ್ಲಿಗೆ ಹೋಗಿದ್ದಾರೆ. ಅವಳಿಗೆ ಅದು ಇಂಟ್ರೆಸ್ಟ್ ಜಾಸ್ತಿ, ಮಟನ್ ಕೊಯ್ಯೋದು ಅಲ್ಲಿರೋಂಥದ್ದು. ಇವಳಿಗೆ ಜಾಸ್ತಿ ಅಷ್ಟೊಂದು ಇಷ್ಟ ಆಗಲ್ಲ, ಹಂಗಾಗಿ ಅವಳು ಒಳಗಡೆ ಕೆಲಸ ಮಾಡ್ತಾಯಿದ್ದಾಳೆ. ಮನು ಮತ್ತು ನಮ್ಮ ಮನೆಯವರು ಮತ್ತು ಪದ್ದು ಗಂಡ ನಮ್ಮ ಬಸಣ್ಣ ಎಲ್ಲರೂ ಕಟ್ ಮಾಡಿಕೊಟ್ರು. ಇನ್ನು ಅವ್ರು ಕಟ್ ಮಾಡೋ ಅಷ್ಟರಲ್ಲಿ ನಾನು ಬಂದು ಮಟನ್ ಫ್ರೈ ಮಾಡಿದ್ದೆ. ಹಂಗಾಗಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡ್ತಾಯಿದ್ದೀವಿ. ವೇದು ಪಾಪು ಕೂಡ. ಇನ್ನು ಅವ್ರ ಅಪ್ಪಾಜಿ ಊರಲ್ಲಿ ಸ್ವಲ್ಪ ಮಾತ್ರೆ, ಅಲರ್ಜಿ ಮಾತ್ರೆ ತಗೊಂಡು ಬರೋಕ್ಕಂತ ಹೋಗಿದ್ದಾರೆ. ಅವರು ಕೂಡ ಬಂದು ನಮ್ಮ ಜೊತೆ ಜಾಯಿನ್ ಆಗಿ ಎಲ್ಲರೂ ಒಟ್ಟಿಗೆ ಊಟ ಮಾಡಿದರು. ಇನ್ನು ವಿನು ಮತ್ತು ವಿಕ್ಕು ಮತ್ತು ಚಿರು ಪಾಪು ಎಲ್ಲರೂ ಬಂದರು ಹೊಸ ಬಟ್ಟೆ ಹಾಕೋಣ ಅಂತ. ಇನ್ನು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾಂಬಾರು ಎಲ್ಲನೂ ಆಯಿತು. ಇನ್ನು ಮಧುರ ಸಾರಿ ವಿನುಗೆ ಇದು ನಾವೆಲ್ಲಿ ದುರ್ಗದಲ್ಲಿ ನಾವು ನಮ್ಮ ನಯನನ ಪಾಪನ ನೋಡೋಕೆ ಹೋಗಿದ್ವಲ್ಲ, ಅಲ್ಲಿ ತೊಗೊಂಬಂದಿರೋಂಥ ಡ್ರೆಸ್ಸು, ಸಾರಿ ಪ್ಯಾಂಟು ಮತ್ತು ಟೀ ಶರ್ಟು ವಿನುಗೆ ಹಾಕ್ಸಿದ್ದೀನಿ. ಇನ್ನು ನನ್ನ ತಂಗಿ ವಿನುಗೆ ಬಂದು ಈ ಡ್ರೆಸ್ಸು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಹಾಕ್ಸೋಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ವೇದು ಪಾಪುಗೆ ಫುಲ್ ಕುರ್ಕುರೆ ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು. ಇವ್ರು ಬಂದು ನನ್ನ ತಂಗಿ ಮತ್ತು ತಂಗಿ ಗಂಡ, ಇವ್ರಿಗೂ ಕೂಡ ಊಟಕ್ಕೆ ಕರೆದಿದ್ವಿ ಅಂತ ಹೇಳಿದ್ನಲ್ಲ, ಪಲ್ಲವಿ ಅಂತ ಏನು ಹೇಳಿದೆ. ನಾವು ಕೂಡ ಮೊಹರಂ ಹಬ್ಬಕ್ಕೆ ಇವ್ರ ಮನೆಗೆ ಹೋಗಿದ್ವಲ್ಲ, ನೋಡಿರ್ತೀರ, ಇವ್ರ ಪರಿಚಯ ನಿಮಗಿದೆ ಅಂತ ಅನಿಸುತ್ತೆ. ಇನ್ನು ಈ ಕಡೆ ನನ್ನ ತಮ್ಮ ಬಂದುಬಿಟ್ಟು ಗಾದ್ರಿ ಮಟನ್ ಕಡಿಯೋದಕ್ಕೆ ಅಂತ ರೆಡಿಯಾಗಿದ್ದಾನೆ.
ಎಲ್ಲಾನ ಆರ್ಡ್ರ್ ಇದ್ರೆ ಹೇಳ್ರಿ, ಬರ 10 ರೂಪಾಯಿದಾಗ ಮಾಡ್ಕೊಟ್ಟು ಬರ್ತಾನೆ ಕ್ಲೀನ್.
ಅಂದರೆ ತಲೆ ಮಟನ್ನು ಇವನೇ ಎಲ್ಲ ಕ್ಲೀನ್ ಮಾಡಿಕೊಡ್ತೀನಿ ಅಂತ ಹೇಳ್ದ. ಇನ್ನು ಮಕ್ಕಳೆಲ್ಲ ಒಟ್ಟಿಗೆ ಇರೋದು ನೋಡಿ ಇನ್ನೂ ಖುಷಿ ಆಯಿತು. ನಮ್ಮ ಮಧುರ ಒಬ್ಳು ಇವ್ರ ಜೊತೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಎಲ್ಲ ಹೋಮ್ವರ್ಕ್ ಎಲ್ಲ ಮಾಡಿಕೊಂಡು ಈ ಥರ ಕುಂತಿದ್ದಾರೆ. ವಿನೋದು ಡ್ರೆಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಇನ್ನು ವೇದು ಪಾಪುದು ಅಷ್ಟೇ ವಿಶಾಲ್ ಮಾರ್ಟಲ್ಲಿ ತಗೊಂಡಿದ್ದು. ಇವನು ಕೂಡ ಒಂದು ಟೈಮ್ ಹಾಕಿದ್ದಾನೆ ಅಂತ ಅನಿಸುತ್ತೆ, ಬಟ್ ವಿನೂನ ಇದೇ ಫಸ್ಟು. ಮಕ್ಕಳೆಲ್ಲ ಫುಲ್ ಖುಷಿ ಖುಷಿಯಾಗಿದ್ದಾರೆ. ನಮ್ಮ ಮಧುರ ಒಬ್ಬಳು ಇರಬೇಕಾಗಿತ್ತು ಅಂತ ತುಂಬ ಎಲ್ರಿಗೂ ಬೇಜಾರು. ನಮ್ಮ ನೇತ್ರ ಪದ್ದು ಎಲ್ರೂ ಹಂಗೆ ಹೇಳಿದರು, ಮಧುರ ಒಬ್ಬಳು ಇರಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ಇನ್ನು ಜನ ಅಂತೂ ಸಖತ್ತು ಜನ ನಮ್ಮ ಮನೆಯಲ್ಲಿ ಹಬ್ಬಕ್ಕೆ. ಏನಂದರೆ ನನ್ನ ತಂಗಿ, ತಂಗಿ ಗಂಡ ಅವರೆಲ್ಲ ಇರೋ ಅಷ್ಟೊತ್ತಿಗೆ ಹಬ್ಬ ಅಂತೂ ತುಂಬ ಚೆನ್ನಾಗಾಯಿತು. ಇನ್ನು ಬರೀ ನಾವೇ ಅಂದಿದ್ರೆ ಆಗ್ತಾ ಇರಲಿಲ್ಲ. ಎಲ್ಲರೂ ಕೂಡ ಊರಿಗೆ ಹೋದರು. ತುಂಬ ಬೇಜಾರು, ಮನೆ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇದೆ. ಇದು ಬಂದ್ಬಿಟ್ಟು ಬುಧವಾರದ ವಿಡಿಯೋ ನೋಡ್ತಾ ಇರ್ಬೋದು. ವೇದು ಪಾಪ ಒಬ್ಬನೇ ಆಟ ಆಡ್ತಾ ಇದ್ದಾನೆ. ಇನ್ನು ನಿನ್ನೆ ತೋರಿಸಿದ್ನಲ್ಲ ಗುಲಾಬಿ, ಇವತ್ತಂತೂ ಚೆನ್ನಾಗಿ ಅರಳಿದೆ. ನೋಡ್ತಾ ಇರ್ಬೋದು. ವಿನುಗೆ ಮುಡ್ಸೋಣ ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಹೋಗು ಅಂತ ಹೇಳಿದೆ. ಇನ್ನು ನಿನ್ನೆ ತಲೆ ಸ್ನಾನ ಮಾಡ್ಕೊಬಂದಿದ್ಲಲ್ವ, ಹಾಗಾಗಿ ಇವತ್ತು ತಲೆಗೆ ಎಣ್ಣೆ ಕೂಡ ಹಚ್ಚಿ ಜುಟ್ಟು ಹಾಕಿದ್ದೀನಿ, ಎರಡು ಜುಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಬಂದುಬಿಟ್ಟು ಮುಡಿಸೋಣ ಅಂತ ವಿನುಗೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ತಿಳಿಸಿ. ನಮಗಂತೂ ಸಖತ್ತು ಬೇಜಾರಾಗ್ತಾ ಇದೆ, ಎಲ್ಲರೂ ಹೋದರು ಊರಿಗೆ. Thank you for.